ನಮ್ಮ chintamani news ಕನ್ನಡಕ್ಕೆ ಸ್ವಾಗತ. ಕೋನಕುಂಟ್ಲುವಿನಲ್ಲಿ munganahalli ಹೋಬಳಿ ಮಟ್ಟದ bjp ಶಕ್ತಿ ಕೇಂದ್ರ ಪ್ರಮುಖರ ಸಭೆ. chintamani ತಾಲೂಕಿನ ಪವಿತ್ರ ಪುಣ್ಯಕ್ಷೇತ್ರ ಕೋನಕುಂಟ್ಲುನಲ್ಲಿ ನಿರ್ಮಿಸಿರುವ ಶ್ರೀ ಸದ್ಗುರು ಕೈವಾರ ತಾತಯ್ಯನವರ ದೇವಾಲಯಕ್ಕೆ chintamani ವಿಧಾನಸಭಾ ಕ್ಷೇತ್ರದ bjp ಮುಖಂಡರಾದ ಜಿ ಎನ್ ವೇಣುಗೋಪಾಲ್ರವರು ಆಗಮಿಸಿ ತಾತಯ್ಯನವರಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಜಿ ಎನ್ ವೇಣುಗೋಪಾಲ್ರವರಿಗೆ ಗ್ರಾಮಾಂತರ bjp ಮಂಡಲ ಅಧ್ಯಕ್ಷರಾದ ರಾಜಣ್ಣರವರಿಗೆ ಹಾಗೂ ಕೋನಕುಂಟ್ಲು ದೇವಸ್ಥಾನದ ಸೇವಾರ್ಥಕರಾದ ಸೋನಾ ಕೃಷ್ಣಾರೆಡ್ಡಿರವರಿಗೆ ಭಜನಾ ಮಂಡಳಿಯ ಮುಖಂಡರಾದ ಕರ್ಪಲ್ಲಿ ವೆಂಕಟರೆಡ್ಡಿರವರು ಹೃದಯಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಿದರು. ಅರ್ಚಕರು ಫಲ ಪುಷ್ಪ ತಾಂಬೂಲ ನೀಡಿ ಆಶೀರ್ವದಿಸಿದರು. ತದನಂತರ munganahalli ಹೋಬಳಿ ಮಟ್ಟದ bjp ಶಕ್ತಿ ಕೇಂದ್ರ ಪ್ರಮುಖರ ಸಭೆಯನ್ನು ಉದ್ದೇಶಿಸಿ ಮಂಡಲ ಅಧ್ಯಕ್ಷ ರಾಜಣ್ಣ ಹಾಗೂ ನಿಕಟಪೂರ್ವ ಮಂಡಲ ಅಧ್ಯಕ್ಷರಾದ ಆರ್ ಶಿವಾರೆಡ್ಡಿ, bjp ಮುಖಂಡರಾದ ಜಿ ಎನ್ ವೇಣುಗೋಪಾಲ್ರವರು ಮಾತನಾಡಿದರು. ಸಭೆಯಲ್ಲಿ ಯನಮಲಪಾಡಿಯ bjp ಮುಖಂಡ ಸುರೇಶ್ ಸೇರಿದಂತೆ bjp ಕಾರ್ಯಕರ್ತರು ಭಾಗವಹಿಸಿದ್ದರು.
ಪ್ರಮುಖವಾಗಿ ನವೆಂಬರ್ ಇಲ್ಲ ಡಿಸೆಂಬರಲ್ಲಿ ಗ್ರಾಮ ಪಂಚಾಯತ್ ಎಲೆಕ್ಷನ್ ಬರುತ್ತೆ ಅಂತ ಎಲ್ಲ ಇದೆ. ಅದಕ್ಕೆ ಪಕ್ಷ ಸಂಘಟನೆ ಮಾಡಬೇಕು. ಮತ್ತು ನಾವು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏನು ಎಲೆಕ್ಷನ್ ನಡೀತು, ಆಮೇಲೆ ಎಂ ಪಿ ಎಲೆಕ್ಷನ್ ಬಂದಾಗ ಪದಾಧಿಕಾರಿಗಳನ್ನ ಅಧ್ಯಕ್ಷರುಗಳನ್ನ ಪರ್ಮನೆಂಟಾಗಿ ಯಾರೂ ಮಾಡಿರಲಿಲ್ಲ. ಒಂದು ಆಕಸ್ಮಿಕವಾಗಿ ಶಿವರಾಜ ಜಿಲ್ಲಾಧ್ಯಕ್ಷರು ಚೇಂಜ್ ಆಗ್ತಾರೆ ಅನ್ನೋ ಉದ್ದೇಶದಲ್ಲಿ ನಮ್ಮನ್ನು ಅವಾಗ ಘೋಷಣೆ ಮಾಡಿದ್ವಿ. ಆಮೇಲೆ ನಾವು ಘೋಷಣೆ ಆದಮೇಲೆ ಯಾವುದೇ ಕಾರಣಕ್ಕೂ ಯಾವ ಪದಾಧಿಕಾರಿಗಳು ತಾಲೂಕು ಕಮಿಟಿ ಮಾಡಿಲ್ಲ, ಹಳೆ ಕಮಿಟಿನೇ ಇತ್ತು, ಹಂಗೆ ನಡ್ಕೊಂಡು ಹೋಗ್ತಾ ಇತ್ತು. ಅದಕ್ಕೆ ಇವಾಗ ಹೊಸದಾಗಿ ಜಿಲ್ಲಾಧ್ಯಕ್ಷರು ಮಾಡಿದ್ದಾರೆ. ಜಿಲ್ಲಾಧ್ಯಕ್ಷರು ನಮ್ಮ ತಾಲೂಕರೇ ಸೀಕಲ್ ರಾಮಚಂದ್ರ ಗೌಡರು ಅಂತ. ಅವ್ರ ಅಧ್ಯಕ್ಷ ಆದಮೇಲೆ ಎಲ್ಲ ಕಮಿಟಿ ಹೊಸದಾಗಿ ಚೇಂಜ್ ಮಾಡಬೇಕು. ಹೊಸದಾಗಿ ಯಾರು ಸಂಘಟಕರು ಮತ್ತು ನಮ್ಮ ಪಾರ್ಟಿಲಿ ಒಂದು ಟೈಮಿಂಗ್ ಬೇಕು. ಒಂದಲ್ಲ ಒಂದು ಟೈಮಲ್ಲಿ ತುಂಬ ಎಲ್ಲರೂ ರೈತಾಪಿ ವರ್ಗದವರಾಗಿರೋದ್ರಿಂದ ಟೈಮ್ ಕೊಡೋಕ್ಕಾಗಲ್ಲ ಎಲ್ಲರೂ. ಆದರೂ ಒಂದಲ್ಲ ಒಂದು ಟೈಮಲ್ಲಿ ಕೊಡಬೇಕಾಗುತ್ತೆ. ಈ ಬೇರೆ ಪಕ್ಷಗಳು ಹೆಂಗೆ ಅಂದರೆ ಚುನಾವಣೆ ಬಂದಾಗ ಮಾತ್ರ ರಾಜಕೀಯ ಮಾಡ್ತಾರೆ. bjp ಪಕ್ಷದಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಎಲ್ಲರಿಗೂ ರೆಡಿ ಇರಬೇಕು. ಯಾವಾಗ ಫೋನ್ ಮಾಡ್ತಾರೋ ಏನು ಗೊತ್ತಿರಲಿಲ್ಲ. ಜವಾಬ್ದಾರಿ ತಗೊಂಡವ್ರಂತೂ ಅನುಭವ ಶಿವರಾಜಣ್ಣ ಇರ್ತದೆ, ಅನುಭವಿಸಿದ್ದಾರೆ ಅವರು ಒಂದು ಹನ್ನೆರಡು ವರ್ಷದಿಂದ ಮಧ್ಯದಲ್ಲಿ ಅನುಭವಿಸಿರ್ತಾರೆ. ಆದ್ದರಿಂದ ಏನು ಹತ್ತನೇ ತಾರೀಕು ಕೆ ಎಂ ಕೆ ಎಂ ಡಿ ಕಲ್ಯಾಣದಲ್ಲಿ ಚೌಟ್ರಿ ಒಳಗಡೆ ಒಂದು ಸಮಾರಂಭ ಇಟ್ಕೊಂಡಿದ್ದೀವಿ. ಜಿಲ್ಲಾಧ್ಯಕ್ಷ ಅಭಿನಂದನಾ ಸಮಾರಂಭ ಮತ್ತು ಪದಾಧಿಕಾರಿಗಳು, ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಮೋರ್ಚಾಗಳು ಮತ್ತೆ ಶಕ್ತಿ ಕೇಂದ್ರದ ಅಧ್ಯಕ್ಷ, ಪ್ರಧಾನ ಕಾರ್ಯದರ್ಶಿಗಳು ಎಲ್ಲ ಒಂದು ಕಮಿಟಿ. ಮತ್ತು ಹತ್ತನೇ ತಾರೀಕು ಒಂದು ನಲವತ್ತೈದು ಜನ ಐವತ್ತು ಜನ ಕಮಿಟಿ ಬರ್ತಾರೆ. ಅದು ಹತ್ತನೇ ತಾರೀಕು ಘೋಷಣೆ ಮಾಡ್ತೀವಿ.
ನೀವೆಲ್ಲ ನಾಯಕರು ಕೂತ್ಕೊಂಡು ಯಾರ್ಯಾರು ಮಾಡ್ಬೇಕು ನಿಮ್ಮ ಹೋಬಳಿಯಿಂದ ಅಂತ ರೆಡಿ ಮಾಡ್ಕೋಬೇಕು ನೀವು. ಎರಡನೇದು, ಹತ್ತನೇ ತಾರೀಕು ಆದಮೇಲೆ ಮತ್ತೆ ಏನು ತಾಲೂಕು ಕಮಿಟಿ ಇದೆ, ನಲವತ್ತೈದು ಜನ ಸಮಿತಿ ಮಾಡಬೇಕು ಅಂತ ಹೇಳಿದರೆ ಆ ಸಮಿತಿ ಕೂಡ ನಾವು ಮತ್ತೆ ಪ್ರಮುಖರು ಕೂತ್ಕೊಂಡು ನಿಮ್ಮನ್ನೆಲ್ಲ ಮಾರ್ಗದರ್ಶನ ಮಾಡ್ತೀವಿ. ಈಗ ಮುಂದೆ ಇವಾಗ ಏನು ನಡೀತಾ ಇದೆ ಅಂದರೆ, ಎನ್ ಡಿ ಎ ಅಂಗಪಕ್ಷವಾಗಿರೋದ್ರಿಂದ ನಾವು ಏನೋ B J D S B J P ಎರಡು ಒಂದೇ, ಏನು ಮಾಡೋದು ಮುಂದೆ ಅಂತ ಕಾರ್ಯಕರ್ತರು ಯಾರು ನಮ್ಮ ಹತ್ರ ಬರೋದಕ್ಕೆ ಜಾಸ್ತಿ ತಲೆ ಕೆಡಿಸ್ಕೊತಾ ಇಲ್ಲ. ಆದರೆ ಒಂದು ನೀವು ಕಾರ್ಯಕರ್ತರು ಮನವಿ ಮಾಡೋದಂದರೆ, ಯಾವುದೇ ಪಕ್ಷ ಅವತ್ತು ರಾಜಕೀಯ ಪಕ್ಷದಲ್ಲಿ ಏನು ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೋ ಅದಕ್ಕೆಲ್ಲ ನಾವು ಬದ್ಧವಾಗಿರ್ತೀವಿ. ಈಗ ನಮ್ಮೂರುಗಳಲ್ಲಿ ನಾವು ಅಟ್ಲೀಸ್ಟ್ ನಮ್ಮ ಗ್ರಾಮ ಪಂಚಾಯತಿ ಲೆವೆಲ್ ನಾವು ಮೆಂಬರ್ಶಿಪ್ಗೆ ನಾವು ನಮ್ಮ ಕ್ಯಾಂಡಿಡೇಟ್ ನಿಂತ್ಕೋತೀವಿ ಅಂತ ಧೈರ್ಯವಾಗಿದ್ದರೆ ನಾವು ನಾವು ಈ ನಮ್ಮ ಏನು ಎನ್ ಡಿ ಎ ಪಕ್ಷ ಮಿತ್ರ ಪಕ್ಷ ಆಗಿರ್ತದೆ, ಅವ್ರ ಹತ್ರ ನಾವು ನಮ್ಮೂರಲ್ಲಿ ಎಷ್ಟು ಗಟ್ಟಿ ಇದೆ ನಮ್ಗೆ ಬಿಟ್ಕೊಡೋದಕ್ಕೆ ಕೇಳ್ಬೋದು. ಅವ್ರು ಬಿಟ್ಕೊಡ್ಲ ಅಂತ ಪಕ್ಷ ನಾವೇ ನಿಂತ್ಕೊಬೋದು. ಅದು ನಮ್ಗೆಲ್ಲ ಸಹಕಾರ ಇರ್ತದೆ, ಪಕ್ಷನೂ ಇರ್ತದೆ ಮತ್ತು ನಮ್ಮ ನಾಯಕರು ಇರ್ತದೆ, ನಮ್ಮಿಂದ ಕೂಡ ಅದಕ್ಕೆ ಪ್ರೋತ್ಸಾಹ ಇರ್ತದೆ. ಏನು ಬೇಕು.
ನಮ್ಮ ಕಾರ್ಯಕರ್ತರ ಚುನಾವಣೆ ಆಗಿರೋದ್ರಿಂದ ಗೋಪಿಯಣ್ಣ ಅವರು ನಮ್ಮ ಸತತವಾಗಿ ಈಗ ಸುಮಾರು ಐದಾರು ವರ್ಷದಿಂದ ಯಾವ ಥರ ಕೆಲಸ ಮಾಡ್ತಾ ಇದ್ದಾರೆ, ಎಲೆಕ್ಷನ್ ಆದಮೇಲೂ ಸಹ ಅದೇ ರೀತಿಯಲ್ಲಿ ಯಾರ್ಯಾರು ನಮ್ಮ ಈ ನಮ್ಮ ಕ್ಷೇತ್ರಕ್ಕೆ ಏನೆಲ್ಲ ಬೇಕು ಅಂದರೆ ಯಾರನ್ನೂ ಸಹ ಸಹಕಾರ ಕೊಡದೇ ಇರೋದೇನಿಲ್ಲ. ಯಾರು ಹೋದ್ರೂ ಸಹ ಅವ್ರ ಕೈಯಲ್ಲಿ ಆದಷ್ಟು ಅವ್ರು ಸಹಾಯ ಮಾಡ್ತಾ ಇದ್ದಾರೆ. ಬಡವ್ರಿಗೆಲ್ಲ ನಮ್ಮ ರಾಜಣ್ಣ ಆಗಿರ್ಬೋದು, ಗೋಪಿಯಣ್ಣ ಆಗಿರೋದು, ಯಾರೇ ಪೇಷಂಟ್ ಆಗಲಿ ಹಾಸ್ಪಿಟ್ಲ್ಗೆ ಹೋದರೆ ಅವರು ಆ ಎಲ್ಲ ರೀತಿಯಲ್ಲಿನೂ ಸಹ ಅವ್ರ ಗಮನಕ್ಕೆ ಹೋದರೆ ಸಹಕಾರ ಅಂತೂ ಕೊಡ್ತೇ ಕೊಡ್ತಾ ಇದ್ದಾರೆ. ಎಲ್ಲ ಏನೇನಕ್ಕೆ ಏನು ಹೋದ್ರೂ ಸಹ ಅವ್ರ ಕೈಯಲ್ಲಿ ಆದಷ್ಟು ಸಮಾಜ ಸೇವಾ ಗೋಪಿಯಣ್ಣವರು ಎಲೆಕ್ಷನ್ ಆಗಿದೆ ನನಗೇನು ಕೆಲಸ ಈ ಕ್ಷೇತ್ರದಲ್ಲಿ ಅಂತ ಬಿಟ್ಟೋಗ್ಲಿಲ್ಲ. ಇಲ್ಲಿ ಎಲೆಕ್ಷನ್ ಆದ್ರೂ ಸಹ ನಮ್ಗೆ ಜನ ಆಶೀರ್ವಾದ ಮಾಡದೇ ಇದ್ರೂ ಸಹ ಎಲ್ಲ ರೀತಿಯಲ್ಲಿಯೂ ಸಹ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಇಲ್ಲಿ ಪಕ್ಷವನ್ನು ಬೆಳೆಸಬೇಕು. ಇನ್ನೂ ಸಹ ನಮ್ಮ ನಮ್ಮನ್ನು ನಂಬಿಕೊಂಡು ಯಾವ ಕಾರ್ಯಕರ್ತರಿದ್ದಾರೋ ಅವರೂ ಸಹ ಒಂದು ಮಟ್ಟಕ್ಕೆ ತರಬೇಕು. ಪಾರ್ಟಿನೂ ಸಹ ನರೇಂದ್ರ ಮೋದಿ, ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈ ದೇಶಕ್ಕೋಸ್ಕರ ಯಾವ ಥರ ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆಲ್ಲ ನಾವು ಸಹಕಾರಿಯಾಗಿ ನಮ್ಮ ವ್ಯಾಪ್ತಿ ಏನಿದೆಯೋ ನಾವು ಸಹಕಾರ ಕೊಡಬೇಕು. ಈ ದೇಶಕ್ಕೋಸ್ಕರ ನರೇಂದ್ರ ಮೋದಿ ಅವರು ಈ ದೇಶಕ್ಕೋಸ್ಕರ ಈ ದೇಶನೇ ನಮ್ಮ ಕುಟುಂಬ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಅಂಥ ನಾಯಕರು ಇರೋ ಪಾರ್ಟಿಯಲ್ಲಿ ಇರೋದ್ರಿಂದ ನಮ್ಗೆ ಅದೃಷ್ಟ ಆ ಆ ಥರ ಇದೆ ನಮಗೂ. ಯಾಕಂದರೆ ಎಲ್ಲಿ ಎಷ್ಟೋ ಜನ ಅಧಿಕಾರ ಅನುಭವಿಸ್ತಾರೆ, ಹೋಗ್ತಾರೆ, ಯಾರನ್ನು ಸಹ ಯಾರ ಯಾವ ಯಾರ ಹೆಸರು ಸಹ ಶಾಶ್ವತ ಆಗಿರೋದಿಲ್ಲ. ಅಂಥ ಶಾಶ್ವತ ಇರೋ ಮಟ್ಟದಲ್ಲಿ ಕೆಲಸಗಳನ್ನ ಮಾಡಿದ್ದಾರೆ. ನಮ್ಮ ದೇಶ ಪರಂಪರೆ, ನಮ್ಮ ಸಂಸ್ಕೃತಿ ಉಳಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಅವ್ರಿಗೆ ಸಹಕಾರ ಕೊಡೋ ಜವಾಬ್ದಾರಿ ಪ್ರತಿಯೊಬ್ಬ ನಾಗರಿಕರನ್ನು ಇದೆ. ಅವ್ರಿಗೇನು ಹೆಂಡತಿ ಮಕ್ಕಳು ಏನಿಲ್ಲ, ಅವ್ರು ನಮ್ಮ ದೇಶನೇ ನಮ್ಮ ಕುಟುಂಬ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಅವರೊಬ್ಬರೇ ಮಾಡ್ತಾ ಇದ್ದಾರೆ ಅಂದರೆ, ಅವರೊಬ್ಬರೇ ಏನಾದರೂ ಮಾಡ್ತಾರಂದ್ರೆ ಅದು ಆಗಲ್ಲ. ನಾವೂ ಸಹ ನಮ್ಮ ಕೈಯಲ್ಲಿ ಆದಷ್ಟು ಎಷ್ಟೋ ಒಂದಷ್ಟು ಸಮಾಜ ಸೇವೆ ಮಾಡಬೇಕು, ಈ ದೇಶ ರಕ್ಷಣೆ ಮಾಡಬೇಕು, ಈ ದೇಶಕ್ಕೋಸ್ಕರ ಏನೋ ಮಾಡಬೇಕು ಅಂತ ನಾವು ಅಂಥ ಪಾರ್ಟಿಯಲ್ಲಿ ನಾವೂ ಸಹ ಸದಸ್ಯರಾಗಿದ್ದೀವಿ. ನಾವೂ ಸಹ ನಮ್ಮ ಅವ್ರ ಕೈ ಬಲಪಡಿಸಿ ಏನೋ ಒಂದು ಮಾಡಬೇಕು ಅನ್ನೋ ಒಂದು ಇಚ್ಛಾಶಕ್ತಿಯಿಂದ ನಾವು ಸಹ ಪ್ರತಿಯೊಬ್ಬರು ನಾವು ನಮ್ಮ ಸ್ವಂತ ಮನೆಗೆ ಯಾವ ಥರ ಕೆಲಸ ಮಾಡ್ಕೊಳ್ತೀವೋ ನಮಗೂ ಈಗ ಸಪೋಸ್ಗೆ ರಾಜಣ್ಣ ಅವರು ಅಧ್ಯಕ್ಷರಾಗಿದ್ದಾರೆ. ರಾಜಣ್ಣ ಅವರು ಅಧ್ಯಕ್ಷರಾಗಿದ್ದಾರೆ ಅಂತ ನಾವು ಅಧ್ಯಕ್ಷರು ಅಂತ ಅವರೇನು ಒಂದು ಕಂಪ್ನಿಗೆ ಎಮ್ ಡಿ ಅಲ್ಲ, ಅವರು ಅವ್ರ ಅಧ್ಯಕ್ಷರು, ಅವ್ರ ಪಾರ್ಟಿ ಒಂದು ಪ್ರತಿನಿಧಿ ಅಂತ ಬಿಂಬಿಸಿದೆ. ಅವರು ಏನಾದರೂ ಈ ನಮ್ಮ ಕುಟುಂಬ, ಅವ್ರು ನಮ್ಮ ಕುಟುಂಬಕ್ಕೂ ಯಜಮಾನ ರಾಜಣ್ಣ. ಈಗ ಆ ಯಜಮಾನ ಮುಂದುವರ್ಸ್ಕೊಂಡು ಕುಟುಂಬನ ಮುಂದುವರ್ಸ್ಕೊಂಡು ಹೋಗ್ಬೇಕಂದ್ರೇನು ನಾವೆಲ್ಲರೂ ಸಹ ಅವ್ರಿಗೆ ಸಹಕಾರ ಕೊಟ್ಟರೆ ಏನಾದರೂ ಮುಂದುವರ್ಸ್ಕೊಂಡು ಹೋಗ್ಬೋದು. ಇಲ್ಲ.
ಮುಖಂಡರಾಗ್ಬೋದು, ಕಾರ್ಯಕರ್ತರಾಗ್ಬೋದು, ಇವ್ರಿಗೆ ಯಾರಿಗನ್ನ ಅಧಿಕಾರ, ನಾನು ದುಡಿತೀನಿ ಅನ್ನೋರ್ಗೆ ಅಧಿಕಾರ ಕೊಡಿಸಿ, ಇವೆಲ್ಲ ಜನ ಜೊತೆಗೆ ಸೇರಿ ಮಾಡೋದು, ಒಬ್ಬರೇ ಮಾಡೋಕ್ಕಾಗಲ್ಲ. ಪಕ್ಷದಲ್ಲಿ ನಮಗೂ ಕೊಟ್ಟಿದ್ದಾರೆ ಗೋಪುರೆ, ನೀವೇನೋ ಪಕ್ಷದಲ್ಲಿ ಟಿಕೆಟ್ ಬೇಕು ಅಂದ್ರೆ ನಿಮ್ ಗ್ರಾಮ ಪಂಚಾಯತಿ ನಂಬರ್ಗಳಲ್ಲಿ ಅರ್ಧ ನಂಬರ್ ತಗೊಂಡಾಗ ನಾನು ನಿಮ್ ಬಗ್ಗೆ ಒಲವು ತೋರಿಸ್ಬೋದು, ಬೇರೆ ಯಾವುದೂ ಇಲ್ಲ. ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿಗಳಲ್ಲಿ ನಾವು ನಮ್ಮ ವೋಟರ್ ನೆಕ್ಸ್ಕೊಂಡು ನಮ್ಮ ಪಾಪ್ಯುಲೇಷನ್ ನೆಕ್ಸ್ಕೊಂಡ್ರೆ ಅದ್ರ ಮೇಲೆ ಆಧಾರದ ಮೇಲೆ ಕೇಳ್ಬೋದು. ಇಲ್ಲ ನಾನು ಇಪ್ಪತ್ತೈದು ಸಾವಿರ ಓಟ್ ತಗೊಂಡು ಅವ್ರು ಅರವತ್ತೆಂಟು ಸಾವಿರ ತಗೊಂಡು ಕ್ವಾಲಿಫಿಕೇಶನ್ ಗಲಾಟೆ ಹಾಕ್ಬೋದು, ಸೀಟ್ ಕೊಡಿ ಅಂತ ಕೇಳಿದ್ರೆ ಯಾವ ಆಧಾರದ ಮೇಲೆ ಸೀಟ್ ಕೊಡ್ತಾರೆ?
ಕೇಳಿದೆ.
ಯಾವ ಆಧಾರದ ಮೇಲೆ ಸೀಟ್ ಕೊಡಲ್ಲ. ನಾನೆಲ್ಲ ಅವತ್ತು ತಗೊಂಡಿದ್ರು, ಇವತ್ತು ಎಲೆಕ್ಷನ್ ನಡೆದ್ರೆ ಇವತ್ತು ನನ್ನ ಗ್ರಾಮ ಪಂಚಾಯತಿ ಲಿಸ್ಟ್ ಬಂದಿದ್ದಾವೆ, ನನ್ನ ವೋಟರ್ಸ್ ಇಷ್ಟು ಜನ ಬಂದಿದ್ದಾರೆ, ನಾನು ಜಿಲ್ಲಾ ಪಂಚಾಯತಿ ಗೆದ್ದಿದ್ದೀನಿ, ತಾಲೂಕ್ ಪಂಚಾಯತಿ ಗೆದ್ದಿದ್ದೀನಿ, ಈ ಆಧಾರದ ಮೇಲೆ ಸೀಟ್ ಕೊಡಿ ಅಂತ ಕೇಳ್ಬೋದು. ಆದ್ರಿಂದ ಕೆಲಸ ಮಾಡ್ದಿದ್ದಿದ್ ಬರಲ್ಲ. ಇದು ಬೇರೆ ಗೋಪಣ್ಣ ಹೆಚ್ಚಿಸ್ಕೊಳಕ್ ನಿಮ್ಮ ಹತ್ರ ನಾನು, ನಮ್ಮ ಹತ್ರ ನೀವು ಮಾತಾಡಿದ್ರೆ ಬರಲ್ಲ. ಹಳ್ಳಿಯಲ್ಲಿ ಕಾರ್ಯಕ್ರಮಗಳು ರೂಪಿಸಿ ಈ ಹಳ್ಳಿಗೆ ಬರ್ಬೇಕು, ಈ ಪಂಚಾಯತಿಗೆ ಬರ್ಬೇಕು, ಈ ಪಂಚಾಯತಿ ಕಾರ್ಯಕ್ರಮ ಹಿಂಗೈತೆ ಏನು, ನೀನು ಹತ್ತು ಜನ ಮನೆಗಳಿಗೆ ಹೋಗಿ ಇಲ್ಲಪ್ಪ bjp ಪಕ್ಷ ಹಿಂಗೈತೆ, bjp ಸದೃಢವಾಗಿ ನಿಂತ್ಕೊಳೋದು, ಇಲ್ಲ ಗ್ರಾಮ ಪಂಚಾಯತಿ ಸಭೆಗಳು ಸೇರಿ ಆ ಸಭೆಗಳು ಕರೆದ್ರೆ ನಾನು ಯಾವಾಗ ಎನಿ ಟೈಮ್ ಬರಕ್ ರೆಡಿ ಆಗಿದ್ದೀನಿ. ಯಾಕಂದ್ರೆ ಇದು ನಿಮ್ಮ ಎಲೆಕ್ಷನ್, ನನ್ನ ಎಲೆಕ್ಷನ್ ನಾನು ಯಾಮಾರ್ಬೋದು, ನಿಮ್ಮ ಎಲೆಕ್ಷನ್ ಯಾಮಾರಂಗಿಲ್ಲ. ನಿಮ್ಮ ಎಲೆಕ್ಷನ್ ಯಾಮಾರ್ರೆ ಇನ್ನೊಂದ್ಸಲಿ ನನ್ನ ಎಲೆಕ್ಷನ್ ಇಲ್ಲ. ಆದ್ರಿಂದ ದಯವಿಟ್ಟು ಎಲ್ಲರೂ ಎಚ್ಚೆತ್ಕೊಳ್ಳಿ. ಯಾಕಂದ್ರೆ bjp ಬೆಳೀತಾ ಇರೋದನ್ನ ನನಗೆ ಬೆಳೆಸ್ಬೇಕು ಅಂತ ಆಸೆ, ನನಗೆ ಟಿಕೆಟ್ ಕೊಡ್ತು ಬೆಳೆಸ್ಬೇಕು ಅಂತ ಆಸೆ. ನೀವು ಬೆಳೆಸ್ತಿದ್ದು ನಾನು ಒಬ್ಬನ್ ಬೆಳೆಸಕ್ಕಾಗಲ್ಲ. ಆದ್ರಿಂದ ಎಲ್ಲರೂ ದಯವಿಟ್ಟು ಎಚ್ಚೆತ್ತು ಎಚ್ಚೆತ್ಕೊಂಡು ಇವತ್ತು ಕೈವಾರ್ತ ಸನ್ನಿಧಿಯನ್ನು.
ಮಂತ್ರಿಗಳಿಗೂ ಹಾಗೂ ವಿರೋಧ ಪಕ್ಷದಲ್ಲಿದ್ದೀವಿ, ಅಧಿಕಾರ ಪಕ್ಷವನ್ನು ಸದೃಢವಾಗಿ ಪ್ರಶ್ನೆ ಮಾಡೋಕ್ಕೆ ಏನಾದರೂ ಒಂದು ಅವಕಾಶ ಇದೆ ಅಂತಂದರೆ ರೈತ ಮೋರ್ಚಾದಲ್ಲಿ ಅತಿ ಯಥೇ ಯಥೇಚ್ಛವಾಗಿ ನಮಗೊಂದು ಆಪ್ಷನ್ ಇದೆ, ಎಲ್ಲ ಬಂದು ಜಾಯಿನ್ ಆಗ್ಬೋದು. ಅದೇ ಥರ ನಾವು ಈ ಪಕ್ಷದಲ್ಲಿ ದುಡಿಯೋಕ್ಕಾಗಲ್ಲ ಅಂತಂದರೆ ನಮ್ಮ ಮನೆಯಲ್ಲಿ ಯಾರನ್ನೋ ಒಬ್ಬರನ್ನ ಈಗ ಮುಂಬರುವ ಲೋಕಸಭಾ, ವಿಧಾನಸಭಾ ಹಾಗೂ ಗ್ರಾಮ ಪಂಚಾಯತಿಗಳಲ್ಲಿ ಎರಡು ಸಾವಿರದ ಇಪ್ಪತ್ತೊಂಬತ್ತರಿಂದ ಮುಂದೆಗೆ ಮೂವತ್ತೈದು ಪರ್ಸೆಂಟ್ ಮ್ಯಾಂಡೇಟ್ರಿ ಮಹಿಳೆಯರು ಕೊಡಬೇಕು ಅಂತಿದೆ. ನಮ್ಮ ಮನೆಗಳಲ್ಲಿ ನಮ್ಮ ಹೆಣ್ಮಕ್ಳಾಗಿರ್ಬೋದು, ಯಾರೇ ಆಗಲಿ ಮಹಿಳೆಯರನ್ನ ಹೆಚ್ಚು ತೊಡಗಿಸ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಡೋಣ. ಅದು ನಿಮ್ಮ ಮನೆಗಳಲ್ಲಾಗಿರ್ಬೋದು, ನಮ್ಮ ಮನೆಗಳಾಗಿರ್ಬೋದು, ಯಥೇ ಯಥೇಚ್ಛವಾಗಿ ಅವಕಾಶಗಳಿದೆ. ಮಹಿಳಾ ಮೋರ್ಚಾದಲ್ಲಿ ಯಾರಾದರೂ ಸ್ವಲ್ಪ ಓದಿ ಸಮಾಜದಲ್ಲಿ ಒಳ್ಳೆಯ ಮಾತುಗಳನ್ನು ಆಡಿ ಜನರ ಸಹವಾಸ ಮಾಡುವಂಥವ್ರು ಇದ್ದರೆ ಕಲಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ. ಅದೇ ಥರ ತಮ್ಮ ಮಕ್ಕಳು, ಈಗ ನಮ್ಮ ಕತೆ ಆಗಿದೆ, ಮಕ್ಕಳಿಗೆ ಒಳ್ಳೆಯ ಉಜ್ವಲ ಭವಿಷ್ಯ ಬೇಕು ಅಂತಂದರೆ ಅಧಿಕಾರ ಒಂದೇ ಅಲ್ಲ, ಭಾರತೀಯ ಜನತಾ ಪಕ್ಷಕ್ಕೆ ಒಂದು ಬಂದರೆ ಅದಕ್ಕೆ ಅಂಗಸಮಕ್ಷೆ ಎ ಬಿ ವಿ ಪಿ ಅಂತ ಇರುತ್ತೆ. ಓದೋ ಮಕ್ಕಳನ್ನ ಈಗಲಿಂದನೇ A B A B V ಪಿಯಲ್ಲಿ ಜಾಯಿನ್ ಮಾಡಿಸೋ ಒಂದು ಅವಕಾಶ ಮಾಡಿಕೊಡಿ. ಅಲ್ಲಿಂದ ಒನ್ಸ್ ಅವರು ಎ ಬಿ ವಿ ಪಿಗೆ ಹೋಗಿದ್ದಾರೆ ಅಂತಂದರೆ ಮುಂದಿನ ವಿದ್ಯಾಭ್ಯಾಸಕ್ಕಾಗ್ಬೋದು, ಇಲ್ಲ ರಾಜಕೀಯ ಬುನಾದಿ ಆಗಿರ್ಬೋದು, ಅನೇಕ ಅವಕಾಶಗಳಿರುತ್ತೆ. Once A B V P ಆಗಿ ನಮ್ಮ ಆರ್ ಎಸ್ ಎಸ್ ಭಾರತೀಯ ಜನತಾ ಪಾರ್ಟಿಯ ಅಂಗಸಂಸ್ಥೆ ಆರ್ ಎಸ್ ಎಸ್ ಅಂತಿದೆ, ಅದರಲ್ಲಿ ಒನ್ಸ್ ತಾವು ಸದೃಢವಾಗಿ ದುಡಿದುಕೊಂಡಿದ್ದಾರೆ ಅಂತಂದರೆ ತಮ್ಮ ವಿದ್ಯಾಭ್ಯಾಸ ಆಗಿರ್ಬೋದು, ಮುಂದಿನ ಏನೇ ವ್ಯವಹಾರ ಬಿಸ್ನೆಸ್ ಮಾಡ್ಕೋಬೋದು, ಇಲ್ಲ ಜ ಕೆಲಸಗಳಿಗೆ ಏನಾದರೂ ಜಾಯಿನ್ ಆಗಬೇಕಂದ್ರೆ ಎ ಟು ಝೆಡ್ ಎಲ್ಲ ನೋಡ್ಕೊಳ್ಳೋ ಒಂದು ಸದೃಢ ಅವಕಾಶ ಇರುತ್ತೆ. ದಯವಿಟ್ಟು ತಮಗೆ ಬೇಕಾದ ಯಾವ್ಯಾವ ಜವಾಬ್ದಾರಿಗೆ ತಾವು ಅರ್ಹರು ಇರ್ತೀವೋ ಅಂತ ಅವಾಗ ಜವಾಬ್ದಾರಿಗೆ ತಮ್ಮ ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಬೇಕಾಗಿ ವಿನಂತಿ ಮಾಡಿಕೊಳ್ಳುತ್ತೇವೆ.
ಮುಂದಕ್ಕೆ
ಸನ್ಮಾನ ಸ್ವೀಕರಿಸಿದ ಕೃಷ್ಣಾರೆಡ್ಡಿ ಅವರಿಗೆ ಇನ್ನೂ ಈ ಕ್ಷೇತ್ರದಲ್ಲಿ ಒಳ್ಳೆಯದಾಗಲಿ, ಅವ್ರ ಆಯುಷ್ ಆರೋಗ್ಯ ಚೆನ್ನಾಗಿರಲಿ, ಅವರು ಇನ್ನೂ ಈ ಕ್ಷೇತ್ರಕ್ಕೆ ಒಳ್ಳೆ ಒಳ್ಳೆ ಕೆಲಸಗಳು ಮಾಡಲಿ ಅಂತ ನಮ್ಮ ಕಾರ್ಯಕರ್ತರ ಎಲ್ಲರ ಪರವಾಗಿ ಆಶೀರ್ವಾದ ಮಾಡ್ತಾ ಇದ್ದೀವಿ.
ಮಾಡಬೇಕು. ಕ್ಷೇತ್ರ ಅಂತ ಇದೆ, ಕ್ಷೇತ್ರ ಅಂತ.
ಅವ್ರಿಗೆ ಆಶೀರ್ವಾದ, ಆರೋಗ್ಯ ಭಾಗ್ಯ ಎಲ್ಲ ಕೊಡಲಿ. ಇನ್ನು ಅವರು ಒಂದು ಕೃತಿ ಗೀತಿ ರಚನೆ ಮಾಡಿ chintamani ವೈಭವದ ಬಗ್ಗೆ, chintamani ಇಲ್ಲಿರೋಂಥ ವೈಭವ, ಹಿಸ್ಟ್ರಿಗಳ ಬಗ್ಗೆ, ದೇವಸ್ಥಾನಗಳ ಬಗ್ಗೆ ಬರೀಲಿ. ಅದಕ್ಕೇನು ಸಹಕಾರ ಬೇಕಾದ್ರೂ ನಾವೆಲ್ಲ ಕೊಡೋಣ. ಅವ್ರಿಗೆ ಯಾವುದೇ ರೀತಿ ಅವ್ರು ಹೇಳಿದ ಸಪೋರ್ಟ್ ನಾವು ನಿಂತಿರ್ತೀರಿ ಅಂತ ಹೇಳ್ತಾ ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರು ನಾವು ಮಾತು ಕೊಡ್ತಾ ಇದ್ದೀವಿ.
ರೆಡ್ಡಿನೂ ಸಹ ಈ ಕ್ಷೇತ್ರದಲ್ಲಿ ಅನೇಕ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಈ ದೇವಸ್ಥಾನ ಆಗೋದಕ್ಕೆ,
ಮುಂದಕ್ಕೆ ಕೇಳಿಸ್ಕೊ.
ಈ ದೇವಸ್ಥಾನ ಈ ತರ ಇವತ್ತು ಆಗಿದೆ ಅಂದ್ರೆ ಅವ್ರ ಸಹಕಾರ ತುಂಬಾ ಇದೆ. ಅದಕ್ಕೋಸ್ಕರ ಅವರೂ ಸಹ ನಮ್ಮ ಕಾರ್ಯಕರ್ತರು ಗೋಪಿಯನ್ನ ಪರವಾಗಿ ಆ ಹೃದಯ ಸ್ಪರ್ಶಿಯಾಗಿ ಸನ್ಮಾನ ಮಾಡ್ತಾ ಇದ್ದೀವಿ.